ಗಣಕರಂಗ ಕೋರೆಗಾಂವ್ ವಿಜಯ ಸ್ತಂಭ ಕವನ ಸ್ಪರ್ಧೆ 2024. ಕವನವನ್ನು ಪ್ರಸ್ತುತಪಡಿಸುತ್ತಿರುವವರು ಅಶೋಕ ಪ. ಹೊನಕೇರಿ, ಧಾರವಾಡ. ಕವನದ ಶೀರ್ಷಿಕೆ ಅವಮಾನದುತ್ತರ. ಮಹಾರ್ ಕಿಚ್ಚಿಗೆ ಆಹುತಿಯಾದ ಪೇಶ್ವೆಗಳ ಇತಿಹಾಸ ಕೇಳಿರಣ್ಣ. ಗುಡ್ಡಕ್ಕಿಂತ ಗುಡ್ಡ ದೊಡ್ಡದು ಎಂಬುವ ಮಾತು ಸುಳ್ಳು ಅಲ್ಲೇ ಅಲ್ಲಣ್ಣ. ಹಸಿವಿಗಿಂತ ಅವಮಾನದ ನೋವು ಮನಕ್ಕೆ ಹೆಚ್ಚು ಘಾಸಿಯಾಗಿಸುವುದಣ್ಣ. ಕೆಲವೇ ಕೆಲವು ಮಹಾರ ವೀರರು ಅವಡುಗಚ್ಚಿ ಕಾದು ಪೇಶ್ವೆಯರ ತಲೆ ತರಿದುದು ಅಸಮಾನತೆಯ ವಿರುದ್ಧದ ರೋಷಕ್ಕಾಗಿ ಎಂಬುದು ನೀ ತಿಳಿಯಣ್ಣ. ಮನುಷ್ಯ ಮನುಷ್ಯನನ್ನು ಪ್ರಾಣಿಗಿಂತ ಕೀಳಾಗಿ ಕಂಡ ಎದೆಯ ಉರಿಯ ಜ್ವಾಲೆ ಬಾಹುವಿನಿಂದ ಸಿಡಿದು ವಿಜಯ ಸ್ಥಿರವಾಯಿತಣ್ಣ, ವಿಜಯ ಸ್ಥಿರವಾಯಿತಣ್ಣ. 1818ರಲ್ಲಿ ಆಂಗ್ಲ ಸೇನೆಯ ಪರ ಮಾನಾಪಮಾನದ ಗುರುತಾಗಿ ಜೀವದ ಹಂಗ ತೊರೆದು ಸುಸ್ಥಿರ ಸಹಸ್ರ ಸಹಸ್ರ ಪೇಶ್ವೆ ಸೇನೆಯ ರುಂಡ ಚೆಂಡಾಡಿದ ವೀರ ಮಹಾರರು ಇವರಣ್ಣ, ವೀರ ಮಹಾರರು ಇವರಣ್ಣ. ಪಂಚಬಲ ಪರಮಶಕ್ತಿ ಪರಪಂಚಕ್ಕೆ ಸಾಬೀತು ಮಾಡಲು ಭೀಮಾ ಕೋರೆಗಾಂವ್ ಯುದ್ಧ ಮೈಲಿಗಲ್ಲು ಆಯಿತಣ್ಣ, ಮೈಲಿಗಲ್ಲು ಆಯಿತಣ್ಣ. ಮಹಾರರ ಶೂರ ವೀರತ್ವದ ಕೆಚ್ಚು ಅನ್ನ ನೀರು ನಿದರೆ ಹಂಗ ತೊರೆಸಿ ಭೀಮಾ ನದಿಯ ತಟದಲ್ಲಿ ಸ್ವಾಭಿಮಾನದ ಯುದ್ಧವಾಗಿ ಕಡು ಕೆಂಪು ರಕ್ತದ ಹೊಳೆಯನೆ ಹರಿಸಿತಣ್ಣ, ಕಡು ಕೆಂಪು ರಕ್ತದ ಹೊಳೆಯನೆ ಹರಿಸಿತಣ್ಣ. ಕಣ್ಣೊಳಗಿನ ರೋಷಾಗ್ನಿಗೆ, ಕೈಯೊಳಗಿನ ಹರಿತದ ಕತ್ತಿಗೆ ಪೇಶ್ವೆಯ ಸೈನಿಕರ ರುಂಡವಷ್ಟೇ ಕಂಡು ತರಿತರಿದು ಚೆಲ್ಲಿದ ದಶಬಾಹುಗಳು ಇವರಣ್ಣ, ದಶಬಾಹುಗಳು ಇವರಣ್ಣ. ಮಹಾರರ ವೀರರ ರುದ್ರ ನರ್ತನಕ್ಕೆ ಅಂಜಿ ಪೇಶ್ವೆ ಸೇನೆ ದಿಕ್ಕು ದೆಸೆಯಿಲ್ಲದೆ ಕಾಲಿಗೆ ಬುದ್ಧಿ ಹೇಳಿತಣ್ಣ, ಸೋತು ಶರಣಾಯಿತಣ್ಣ, ಸೋತು ಶರಣಾಯಿತಣ್ಣ. ಪೇಶ್ವೆ ಆಳ್ವಿಕೆಯ ಅಮಾನುಷ ಅಸ್ಪೃಶ್ಯತೆ ಆಚರಣೆಗೆ ದಿಟ್ಟ ಉತ್ತರವನ್ನೇ ಕೊಟ್ಟವರು ಇವರೇ ಮಹಾರ್ ವೀರರಣ್ಣ, ಇವರೇ ಮಹಾರ್ ವೀರರಣ್ಣ. ಅಸ್ಪೃಶ್ಯತೆಯ ಅಮಾನವೀಯ ಆಚರಣೆಗೆ ಕೆಂಪು ಮುಖದವರ ನೈತಿಕ ಬಲದ ಮೇಲೆ ಕಾದಾಡಿ ಗೆದ್ದವರು ದೇಶದ್ರೋಹಿಗಳು ಹೆಂಗಾದಾರಣ್ಣ, ದೇಶದ್ರೋಹಿಗಳು ಹೆಂಗಾದಾರಣ್ಣ. ಅಸ್ಪೃಶ್ಯತಾ ಆಚರಣೆಯ ವಿರುದ್ಧದ ಹೋರಾಟಕ್ಕೆ ಮಹಾರ್ ವೀರರ ವೀರಮರಣ ತ್ಯಾಗ ಬಲಿದಾನದ ಲಾಂಛನವಾಯಿತಣ್ಣ, ಯುದ್ಧದಲ್ಲಿ ತಲೆತೆತ್ತ ವೀರ ಮಹಾರರು ಅಸ್ಪೃಶ್ಯತೆಯ ಹೆಸರಲ್ಲಿ ಗುಲಾಮಗಿರಿಯ ವಿರೋಧದ ತ್ಯಾಗ ಬಲಿದಾನದ ಗುರುತಾಗಿ ಭೀಮಾ ಕೋರೆಗಾಂವ್ ಯುದ್ಧ ವಿಜಯ ಸ್ತಂಭ ತಲೆ ಎತ್ತಿ ನಿಂತು ಶತ ಶತಮಾನಗಳೇ ಕಳೆದವಣ್ಣ, ಅದು ಇಂದಿಗೂ ಮಾನವೀಯತೆಯ ಕುರುಹಣ್ಣ, ಅದು ಇಂದಿಗೂ ಮಾನವೀಯತೆಯ ಕುರುಹಣ್ಣ. ಅಸಮಾನತೆಯಿಂದ ಸಮಾನತೆಯ ಹಕ್ಕಿಗೆ ಭೀಮಾ ಕೋರೆಗಾಂವ್ ವಿಜಯ ಸ್ತಂಭ ಮನುಷ್ಯತ್ವದ ಸಾಕ್ಷಿಯಾಯಿತಣ್ಣ. ಸಮಾನತೆ ಹೋರಾಟಕ್ಕೆ ಮೊದಲ ಮೆಟ್ಟಿಲು ನೀ ತಿಳಿಯಣ್ಣ, ಮೊದಲ ಮೆಟ್ಟಿಲು ತಿಳಿಯಣ್ಣ. ಧನ್ಯವಾದಗಳು.